ನಮಸ್ಕಾರ ಗೆಳೆಯರೇ, stock market kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರೇ, ನೀವೆಲ್ಲರೂ ಈಗಾಗಲೇ ಇವತ್ತಿನ ನಮ್ಮ ಮಾರ್ಕೆಟ್ ಪರ್ಫಾರ್ಮೆನ್ಸ್ ಅನ್ನ ನೋಡಿದ್ದೀರಿ ಅಂದ್ಕೊಳ್ತೀನಿ. ನೋಡಿಲ್ಲ ಅಂದ್ರೆ ಪರವಾಗಿಲ್ಲ, ನಾವು ಈ ವಿಡಿಯೋದಲ್ಲಿ ಅದರ ಬಗ್ಗೆನೇ ಒಂದಷ್ಟು ವಿಚಾರವನ್ನ ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ಇವತ್ತು ಮತ್ತೆ ನಮ್ಮ ಮಾರ್ಕೆಟ್ ಅಲ್ಲಿ ಒಳ್ಳೆ ಡೌನ್ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ. ಅದರ ಹಿಂದೆ ಇರುವಂತಹ ಒಂದು ಕಾರಣದ ಬಗ್ಗೆ ಅಂತೂ ನಿಮ್ಗೆ ಈಗಾಗಲೇ ಗೊತ್ತಿದೆ, ಮಾರ್ನಿಂಗ್ ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದೆ. ಜೊತೆಗೆ ಇನ್ನೊಂದು ಔಟ್ಕಮ್ ಬರೋದಿತ್ತು, ಆ ಔಟ್ಕಮ್ ಕೂಡ ಬಂದಿದೆ. ಅಲ್ಲಿ ಯಾವ ರೀತಿಯ ಡಿಸಿಷನ್ ಬಂದಿದೆ, ಹಾಗೆ ಮಾರ್ಕೆಟ್ ಅಲ್ಲಿ ಇವತ್ತು ಕರೆಕ್ಷನ್ ಬಂತು, ಇದು ಇನ್ನೂ ಕಂಟಿನ್ಯೂ ಆಗುತ್ತಾ, ಇದ್ರ ಬಗ್ಗೆ ಒಂದಷ್ಟು ವಿಚಾರವನ್ನ ನಾವು ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ಗೆಳೆಯರೇ, ಇವತ್ತಿನ ನಿಫ್ಟಿ ಪರ್ಫಾರ್ಮೆನ್ಸ್ ಅನ್ನು ನೋಡುವುದು ಇನ್ನೂರ ನಲವತ್ತೇಳು ಪಾಯಿಂಟ್ಸ್ ಅಥವಾ one point zero two percent down performance ನೋಡ್ಲಿಕ್ಕೆ ಸಿಕ್ಕಿದೆ. ಗ್ಯಾಪ್ ಡೌನ್ ಅಲ್ಲೇ ಓಪನ್ ಆಯ್ತು ನೋಡಬಹುದು. ಜೊತೆಗೆ ಇವತ್ತಿನ ಓಪನ್ ಏನಿದೆ ಅದರ ಹತ್ರನೇ ಇದೆ ಇವತ್ತಿನ ಲೋ ಕೂಡ ನೋಡಬಹುದು. ಓಪನ್ ಇಪ್ಪತ್ಮೂರು ಸಾವಿರದ ಎಂಟುನೂರ ಎಪ್ಪತ್ತೇಳು, ಇವತ್ತಿನ ಲೋ ಇಪ್ಪತ್ಮೂರು ಸಾವಿರದ ಎಂಟುನೂರ ಎಪ್ಪತ್ತು. ಆನಂತರ ಸ್ವಲ್ಪ ಅಪ್ ಆಗಿ ಟ್ರೇಡ್ ಆಯ್ತು, ಸೇಮ್ ಲೆವೆಲ್ ಅಲ್ಲಿ ಎಂಟುನೂರ ಎಪ್ಪತ್ತರವರೆಗೂ ಹೋಗಿದ್ದು ಒಂಬೈನೂರ ಐವತ್ತೊಂದಕ್ಕೆ ಕ್ಲೋಸಿಂಗ್ ಅನ್ನ ಕೊಟ್ಟಿದೆ. ಒಂದಷ್ಟು ರಿಕವರಿ ಕೂಡ ಆಗಿದೆ ಅಂತಾನೆ ಹೇಳ್ಬೋದು. ನೋಡಬಹುದು, more than seventy five points ಅಥವಾ ಏಯ್ಟಿ ಪಾಯಿಂಟ್ ವರೆಗೂ ರಿಕವರ್ ಆಗಿದೆ. ಬಟ್ ಇಲ್ಲಿವರೆಗೂ ರಿಕವರ್ ಆಯ್ತು ಅಂದ್ರೆ ಒಂಬತ್ತು ಮುಕ್ಕಾಲಷ್ಟರಲ್ಲಿ ಅಷ್ಟು ರಿಕವರಿ ಕಂಡು ಬಂತು. ಆನಂತರ ಸೇಮ್ ರೇಂಜ್ ಅಲ್ಲಿ ಟ್ರೇಡ್ ಆಯ್ತು, ಏನು ದೊಡ್ಡ ಚೇಂಜಸ್ ಆಗ್ಲೇ ಇಲ್ಲ, ಕೆಳಗಡೆನೂ ಹೋಗ್ಲಿಲ್ಲ ಮೇಲೇನೂ ಹೋಗ್ಲಿಲ್ಲ. ಆ ರೀತಿ ಒಂದೇ ರೇಂಜ್ ಅಲ್ಲಿ ಒಂಬತ್ತು ಮುಕ್ಕಾಲಿಂದ ಮೂರುವರೆವರೆಗೂ ಕೂಡ ನೋಡ್ಲಿಕ್ಕೆ ಸಿಕ್ತು ನಮ್ಮ ಮಾರ್ಕೆಟ್. ನಂತರ ಸೆನ್ಸೆಕ್ಸ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದರೆ ಇಲ್ಲಿ ಒಂಬೈನೂರ ಅರವತ್ನಾಲ್ಕು ಪಾಯಿಂಟ್ಸ್ ಅಥವಾ one point two percent down performance ನೋಡ್ಲಿಕ್ಕೆ ಸಿಕ್ತು. ಇಲ್ಲೂ ಕೂಡ ಸೇಮ್ ಪರ್ಫಾರ್ಮೆನ್ಸ್ ಒಂದೇ ರೇಂಜ್ ಅಲ್ಲಿ ನೋಡ್ಲಿಕ್ಕೆ ಸಿಕ್ತು. ಎಲ್ಲೂ ಕೂಡ ರಿಕವರಿ ಆಗುವಂತ ಲಕ್ಷಣವನ್ನ ತೋರಿಸ್ಲೇ ಇಲ್ಲ. ಇನ್ ಕೇಸ್ ನಾವು ಫೈವ್ ಡೇಸ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ನೋಡಬಹುದು, ಫೈವ್ ಡೇಸ್ ಅಲ್ಲಿ nearly two percent, especially last two three trading session ಅಲ್ಲಿ ನಿಯರ್ಲಿ ತ್ರೀ ಪರ್ಸೆಂಟ್ ವರೆಗೂ ಕೂಡ ಡೌನ್ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಕ್ಕಿದೆ. ನೆಕ್ಸ್ಟ್ ನಾವು ಬ್ರಾಡ್ ಮಾರ್ಕೆಟ್ ಇಂಡೈಸಸ್ ಗಳನ್ನ ನೋಡಿದರೆ ನಿಫ್ಟಿ ನೆಕ್ಸ್ಟ್ ಫಿಫ್ಟೀನ್ ಅಲ್ಲಿ zero point eight eight percent down performance ಇದೆ. ನಿಫ್ಟಿ ಹಂಡ್ರೆಡ್ ಅಲ್ಲಿ ಒನ್ ಪರ್ಸೆಂಟ್ ಡೌನ್ ಇದೆ. Nifty two hundred zero point eight eight percent down ಇದೆ. Nifty five hundred zero point seven nine percent down ಇದೆ. ಓವರ್ ಆಲ್ ಜೀರೋ ಪಾಯಿಂಟ್ ಏಟ್ ಅಥವಾ ಜೀರೋ ಪಾಯಿಂಟ್ ನೈನ್ ಪರ್ಸೆಂಟ್ ಇಂದ ಒನ್ ಪರ್ಸೆಂಟ್ ವರೆಗೂ ಕೂಡ ಡೌನ್ ಪರ್ಫಾರ್ಮೆನ್ಸ್ ಇವತ್ತು ನಿಫ್ಟಿ ಫಿಫ್ಟಿ ಇಂದ ನಿಫ್ಟಿ ಫೈವ್ ಹಂಡ್ರೆಡ್ ವರೆಗೂ ನೋಡ್ಲಿಕ್ಕೆ ಸಿಕ್ಕಿದೆ. ಮಿಡ್ ಕ್ಯಾಪ್ ಗೆ ಬಂದ್ರೆ ಮಿಡ್ ಕ್ಯಾಪ್ ಫಿಫ್ಟೀನ್ ಅಲ್ಲಿ ನೋಡಬಹುದು zero point three six percent down ಇದೆ. ಹಾಗೆ mid cap hundred zero point two eight percent down ಇದೆ. Mid cap one fifty zero point two four percent down ಇದೆ. So compare to large cap mid cap ಅಲ್ಲಿ ಅಂತ ದೊಡ್ಡ ಮಟ್ಟದ ಡೌನ್ ಪರ್ಫಾರ್ಮೆನ್ಸ್ ಇವತ್ತು ನೋಡ್ಲಿಕ್ಕೆ ಸಿಕ್ಕಿಲ್ಲ. ಇನ್ನು ಸ್ಮಾಲ್ ಕ್ಯಾಪ್ ಗೆ ಬಂದ್ರೆ ಸ್ಮಾಲ್ ಕ್ಯಾಪ್ ಹಂಡ್ರೆಡ್ ಅಲ್ಲಿ zero point five one percent down ಇದೆ. ಸ್ಮಾಲ್ ಕ್ಯಾಪ್ ಫಿಫ್ಟೀನ್ ಅಲ್ಲಿ zero point four two percent down ಇದೆ. ಸ್ಮಾಲ್ ಕ್ಯಾಪ್ ಟೂ ಫಿಫ್ಟೀನ್ ಅಲ್ಲಿ zero point three four percent down ಇದೆ. ಇವತ್ತು large cap, mid cap, small cap ಅನ್ನ ಕಂಪೇರ್ ಮಾಡಿದ್ರೆ ಲಾರ್ಜ್ ಕ್ಯಾಪ್ ಅಲ್ಲಿ ಸ್ವಲ್ಪ ಜಾಸ್ತಿ ಪ್ರಮಾಣದ ಡೌನ್ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಕ್ಕಿದೆ ಅಂತಾನೆ ಹೇಳ್ಬೋದು ಈ ಪರ್ಫಾರ್ಮೆನ್ಸ್ ಅನ್ನ ನೋಡಿದ್ರೆ. ಇನ್ನು ಮೈಕ್ರೋ ಕ್ಯಾಪ್ ಪರ್ಫಾರ್ಮೆನ್ಸ್ ಅನ್ನ ನೋಡಿದ್ರೆ ಇಲ್ಲಿ zero point one seven percent down performance ನೋಡ್ಲಿಕ್ಕೆ ಸಿಕ್ಕಿದೆ. ಇಲ್ಲೂ ಕೂಡ ದೊಡ್ಡ ಪ್ರಮಾಣದ ಡೌನ್ ಪರ್ಫಾರ್ಮೆನ್ಸ್ ಏನು ಇಲ್ಲ ಅಂತಾನೆ ಹೇಳ್ಬೋದು. ಇನ್ನು ಸೆಕ್ಟೋರಲ್ ಇಂಡೈಸಸ್ಗಳ ಕಡೆ ಬಂದ್ರೆ ನಿಫ್ಟಿ ಬ್ಯಾಂಕ್ ಅಲ್ಲಿ more than one percent down performance ಇದೆ. Nifty auto zero point seven three percent down ಇದೆ. Financial services one point two one percent down ಇದೆ. F M C G more than half percent down ಇದೆ. I T ಇವತ್ತು ದೊಡ್ಡ ಮಟ್ಟದ ನೆಗೆಟಿವ್ ರಿಯಾಕ್ಷನ್ ಗೆ ಕಾರಣ ಆಗಿದೆ because of rate cut decision. ನೋಡೋಣ, ಅದಕ್ಕೆ ಮುಂದೆ ಬರೋಣ ನಾವು. I T ನಲ್ಲಿ ಸ್ವಲ್ಪ ಜಾಸ್ತಿ ಪ್ರಮಾಣದ ರಿಯಾಕ್ಷನ್ ನೋಡ್ಲಿಕ್ಕೆ ಸಿಕ್ಕಿದೆ. ಮೀಡಿಯಾ ಡೌನ್ ಇದೆ. Metal more than one percent down ಇದೆ. ಇವತ್ತು ಫಾರ್ಮಾ ಚೆನ್ನಾಗಿ ಪರ್ಫಾರ್ಮ್ ಮಾಡಿದೆ. One point seven two percent positive performance ಫಾರ್ಮಾದಲ್ಲಿ ನೋಡ್ಲಿಕ್ಕೆ ಸಿಕ್ಕಿದೆ. ಪ್ರೈವೇಟ್ ಬ್ಯಾಂಕ್ಸ್ More than one percent down ಆಗಿದೆ. ಪಿ ಎಸ್ ಯು ಬ್ಯಾಂಕ್ಗಳು nearly zero point six percent down ಆಗಿದ್ದಾವೆ. Realty zero point eight percent down ಆಗಿದೆ. Health care more than one percent positive ಇದೆ. Consumer durables more than one percent down ಇದೆ. Oil and gas zero point three six percent down ಇದೆ. ಓವರ್ ಆಲ್ ಇವತ್ತು ಹೆಲ್ತ್ ಕೇರ್ ಹಾಗೂ ಫಾರ್ಮಾ ಮಾತ್ರ ಪಾಸಿಟಿವ್ ಅಲ್ಲಿ ಕ್ಲೋಸಿಂಗ್ ಅನ್ನ ಕೊಟ್ಟು ಬಿಟ್ರೆ ಇನ್ನೆಲ್ಲೂ ಕೂಡ ಪಾಸಿಟಿವ್ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಗಲೇ ಇಲ್ಲ. ಎಲ್ಲಾನು ಕೂಡ ರೆಡ್ ಅಲ್ಲೇ ಕ್ಲೋಸಿಂಗ್ ಕಂಡು ಬಂದಿದೆ. ಹಾಗೆ ಈ ರೀತಿಯ ನೆಗೆಟಿವ್ ಪರ್ಫಾರ್ಮೆನ್ಸ್ ನಮ್ಮ ಮಾರ್ಕೆಟ್ಗೆ ಮಾತ್ರ ಸೀಮಿತನ ಅಥವಾ ಗ್ಲೋಬಲ್ ಮಾರ್ಕೆಟ್ಸ್ ಅಲ್ಲೂ ಕೂಡ ಇದೇ ರೀತಿ ಪರ್ಫಾರ್ಮೆನ್ಸ್ ಇದೆಯಾ ಅಂತ ನಾವು ನೋಡಿದ್ರೆ, ಅಮೆರಿಕನ್ ಮಾರ್ಕೆಟ್ ನ ಡೌನ್ ಪರ್ಫಾರ್ಮೆನ್ಸ್ ಬಗ್ಗೆ ಈಗಾಗಲೇ ನಾವು ಮಾರ್ನಿಂಗ್ ವಿಡಿಯೋದಲ್ಲಿ ನೋಡಿದ್ವಿ. ಅಲ್ಲಂತೂ ಭರ್ಜರಿಯಾಗಿ ಡೌನ್ ಪರ್ಫಾರ್ಮೆನ್ಸ್ ಕಂಡು ಬಂದಿತ್ತು. ಹಾಗೆ ಯುರೋಪಿಯನ್ ಮಾರ್ಕೆಟ್ ಗಳನ್ನ ನೋಡಿದ್ರೆ ನೀವು ಇಲ್ಲಿ ನೋಡಬಹುದು, ಎಲ್ಲೂ ಕೂಡ ಪಾಸಿಟಿವ್ ಪರ್ಫಾರ್ಮೆನ್ಸ್ ಇಲ್ವೇ ಇಲ್ಲ. ಎಲ್ಲೋ ಕೆಲವು ಕಡೆ ಪಿ ಎಸ್ ಐ ಮಾತ್ರ ಸ್ವಲ್ಪ ಮಟ್ಟಿಗೆ ಪಾಸಿಟಿವ್ ಇದೆ, ಇನ್ನೆಲ್ಲಾನು ಕೂಡ ರೆಡ್ ಅಲ್ಲೇ ಕಾಣ್ತಿದ್ದಾವೆ ನೋಡಬಹುದು. ರಷ್ಯನ್ ಮಾರ್ಕೆಟ್ ಸ್ವಲ್ಪ ಪಾಸಿಟಿವ್ ಇದೆ, ಬುಡಾಪೆಸ್ಟ್ ಪಾಸಿಟಿವ್ ಇದೆ. ಇನ್ನು ಚೈನೀಸ್ ಮಾರ್ಕೆಟ್ ನ ಒಂದು ಇಂಡೆಕ್ಸ್ ಪಾಸಿಟಿವ್ ಅಲ್ಲಿ ಕ್ಲೋಸಿಂಗ್ ಅನ್ನ ಕೊಟ್ಟಿದೆ. ಇನ್ನು ಮೆಜಾರಿಟಿ ಅಂದ್ರೆ ninety percent of the markets ಇವತ್ತು ಬ್ಲಡ್ ಬಾತ್ ನೇ ನೋಡ್ತಾ ಇದ್ದಾವೆ. ಅಂದ್ರೆ ಇದು ನಮ್ಮ ಮಾರ್ಕೆಟ್ ನ ಮೇಲೆ ಆಗಿರುವಂತ ನೆಗೆಟಿವ್ ಇಂಪ್ಯಾಕ್ಟ್ ಮಾತ್ರ ಏನಲ್ಲ, ಓವರ್ ಆಲ್ ಗ್ಲೋಬಲ್ ಮಾರ್ಕೆಟ್ ನ ಮೇಲೆ ಆಗಿರುವಂತ ನೆಗೆಟಿವ್ ಇಂಪ್ಯಾಕ್ಟ್ ಅಂತ ಹೇಳ್ಬೋದು. ಹಾಗೆ ತುಂಬಾ ಜನ ಕಮೆಂಟ್ ಕೂಡ ಮಾಡ್ತಾ ಇರ್ತೀರಿ, ಅಮೆರಿಕನ್ ಮಾರ್ಕೆಟ್ ಬಿದ್ರೆ, ಅಮೆರಿಕನ್ ಮಾರ್ಕೆಟ್ ಅಲ್ಲಿ ಏನೋ ಆದ್ರೆ ನಮ್ಮ ಮಾರ್ಕೆಟ್ ಯಾಕೆ ಬೀಳ್ಬೇಕು, ಯಾಕೆ ಇನ್ನು ನಾವು ಅಷ್ಟು ಡಿಪೆಂಡೆಂಟ್ ಆಗಿದೀವಿ ಅಂತ. ಯಾಕೆ ಅಂತಂದ್ರೆ ನಾವು ಗ್ಲೋಬಲೈಸೇಷನ್ ಗೆ ತೆರೆದುಕೊಂಡಿದೀವಿ. ಎಲ್ಲ ದೇಶಗಳು ಕೂಡ ಒಂದಕ್ಕೊಂದು ಡೈರೆಕ್ಟ್ಲಿ ಆರ್ ಇಂಡೈರೆಕ್ಟ್ಲಿ ಇಂಟರ್ಲಿಂಕ್ಡ್ ಆಗಿದ್ದಾವೆ ಈಗ ಬಿಸ್ನೆಸ್ ವೈಸ್. ಮಾರ್ಕೆಟ್ ಯಾವತ್ತು ಪರ್ಫಾರ್ಮ್ ಮಾಡೋದು ಬಿಸ್ನೆಸ್ ವೈಸ್. ಒಂದು ದೇಶದಲ್ಲಿ ಇಂಪ್ಯಾಕ್ಟ್ ಆಗ್ತಿದೆ ಅಂದ್ರೆ ಖಂಡಿತ ಅದು ಇಂಪೋರ್ಟ್ ಎಕ್ಸ್ಪೋರ್ಟ್ ಮೇಲೆ ಇಂಪ್ಯಾಕ್ಟ್ ಅನ್ನ ಮಾಡುತ್ತೆ, ಕಂಪನಿಗಳ ಲಾಭದ ಮೇಲೆ ಇಂಪ್ಯಾಕ್ಟ್ ಅನ್ನ ಮಾಡುತ್ತೆ. ಕಂಪನಿಗಳು ಲಾಭ ಚೆನ್ನಾಗಿ ಮಾಡಿದ್ರೆ ಸ್ಟಾಕ್ ಪ್ರೈಸ್ ಅಲ್ಲಿ ನಾವು ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ನೋಡ್ಲಿಕ್ಕೆ ಸಿಗೋದು, ಮಾರ್ಕೆಟ್ ಅಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಗೋದು. ಕಂಪನಿ ಲಾಭ ಮಾಡಿಲ್ಲ ಅಂತಂದ್ರೆ ರಿಯಾಕ್ಷನ್ ನೆಗೆಟಿವ್ ಇರುತ್ತೆ. ಹಾಗಾಗಿ ಗ್ಲೋಬಲೈಸೇಷನ್ ಗೆ ತೆರೆದುಕೊಂಡಿರೋದ್ರಿಂದ ಇವೆಲ್ಲನೂ ಇಂಪ್ಯಾಕ್ಟ್ ಇದ್ದೇ ಇರುತ್ತೆ. ಜೊತೆಗೆ ಅಮೆರಿಕ ಒಂದು ಸ್ಟ್ರಾಂಗೆಸ್ಟ್ ಎಕಾನಮಿ, ಅದರ impact over all global markets ನ ಮೇಲೆ ಬಿದ್ದೇ ಬೀಳುತ್ತೆ. ಹಾಗಾಗಿ ಮಾರ್ಕೆಟ್ಗಳು ರಿಯಾಕ್ಟ್ ಮಾಡೇ ಮಾಡ್ತವೆ. ಹಾಗಾದ್ರೆ ಈ ರೀತಿ ನೆಗೆಟಿವ್ ರಿಯಾಕ್ಷನ್ ಬರ್ಲಿಕ್ಕೆ ಕಾರಣ ಏನು? ಆ ವಿಚಾರಕ್ಕೆ ಬರೋದಾದ್ರೆ ಎಫ್ ಒ ಎಂ ಸಿ ಅಂತಾನೆ ಹೇಳ್ಬೋದು. ಇನ್ ಕೇಸ್ ನೀವು ಮಾರ್ನಿಂಗ್ ವಿಡಿಯೋ ನೋಡಿಲ್ಲ ಅಂತಂದ್ರೆ ಒಂದ್ಸಲ ನೋಡಿ, ಅದರಲ್ಲಿ ಈಗಾಗಲೇ ಎಫ್ ಒ ಎಂ ಸಿ ತಗೊಂಡಿರುವಂತ ನಿರ್ಧಾರಗಳ ಬಗ್ಗೆ ಡಿಸ್ಕಸ್ ಮಾಡಿದೀನಿ. ಮತ್ತೆ ಇಲ್ಲಿ ನಾನು ಅದೆಲ್ಲನೂ ಕೂಡ ರಿಪೀಟ್ ಮಾಡಕ್ ಹೋಗೋದಿಲ್ಲ. ಇಂಪಾರ್ಟೆಂಟ್ ಪಾಯಿಂಟ್ಸ್ ಗಳನ್ನ ಮಾತ್ರ ಇಲ್ಲಿ ಮೆನ್ಷನ್ ಮಾಡ್ತೀನಿ. F O M C rate cut ಮಾಡಿದೆ. ಎಕ್ಸ್ಪೆಕ್ಟೇಷನ್ ಇತ್ತು zero point two five percent ಆಗ್ಬೋದು ಅನ್ನುವಂಥದ್ದು. ಅದೇ ರೀತಿ ಎಕ್ಸ್ಪೆಕ್ಟೇಷನ್ ಗೆ ತಕ್ಕಂತೆ ರೇಟ್ ಕಟ್ ಆಗಿದೆ. ಆದ್ರೆ ಅವರ ಸ್ಟ್ಯಾನ್ಸ್ ಬದಲಾಗಿದೆ. ಇಲ್ಲಿ ಸ್ಟೇಟ್ಮೆಂಟ್ ನೋಡಬಹುದು: Nifty, Sensex extend losses on hawkish Fed commentary, wipe out ten point five lakh crore in four session. ನಾಲ್ಕೇ ಸೆಷನ್ಸ್ ಅಲ್ಲಿ ಹತ್ತೂವರೆ ಲಕ್ಷ ಕೋಟಿ ಮಾರ್ಕೆಟ್ ಇಂದ ವೈಪ್ ಔಟ್ ಆಗಿದೆ. ಆ ರೀತಿಯ ಡೌನ್ ಪರ್ಫಾರ್ಮೆನ್ಸ್ ಮಾರ್ಕೆಟ್ ಅಲ್ಲಿ ನೋಡ್ಲಿಕ್ಕೆ ಸಿಕ್ಕಿದೆ. ಎಸ್ಪೆಷಲಿ ನೋಡಬಹುದು ಹಾಕಿಶ್ ಫೆಡ್ ಕಮೆಂಟ್ರಿ. ಕಮೆಂಟ್ರಿ ಏನಿತ್ತು, ಇದು ಬಿಗ್ ಇಂಪ್ಯಾಕ್ಟ್ ಅನ್ನ ಮಾರ್ಕೆಟ್ ನ ಮೇಲೆ ಮಾಡಿದೆ. ಏನಿದು ಹಾಕಿಶ್ ಫೆಡ್ ಕಮೆಂಟ್ರಿ? ಖಂಡಿತ ಅದನ್ನು ಕೂಡ ನಾನು ತಿಳಿಸ್ಕೊಡ್ತೀನಿ. ಇಲ್ಲಿ ಇಂಪಾರ್ಟೆಂಟ್ ವಿಚಾರ ಏನು ಅಂತಂದ್ರೆ, ಎರಡು ತಿಂಗಳ ಹಿಂದೆ ಮೀಟಿಂಗ್ ಆದಾಗ ಡೋವಿಶ್ ಕಮೆಂಟ್ರಿ ಇದ್ದಂತ ಫೆಡ್ ಕಮೆಂಟ್ರಿ ಎರಡು ತಿಂಗಳಷ್ಟಲ್ಲಿ ಬದಲಾಗ್ಬಿಟ್ಟಿದೆ, ಹಾಕಿಶ್ ಆಗಿದೆ. So, ಈ ಟ್ರಾನ್ಸ್ಫಾರ್ಮೇಶನ್ ಏನಿದೆ, ಇದು ಮಾರ್ಕೆಟ್ಗೆ ನೆಗೆಟಿವಿಟಿಯನ್ನ ತರ್ತಿದೆ. So, ಅದು ಹೇಗೆ ಅಂತ ನಾವು ನೋಡೋಣ. First hawkish and dovish commentary ಏನು ಅಂತ ಅದರ ಮೀನಿಂಗ್ ಅನ್ನ ತಿಳ್ಕೊಂಡ್ರೆ ನಿಮ್ಗೆ ಈಸಿಯಾಗಿ ಅರ್ಥ ಆಗುತ್ತೆ. ನಾನಿಲ್ಲಿ ಜಸ್ಟ್ ಗೂಗಲ್ ಅಲ್ಲಿ "what is hawkish and dovish" ಅಂತ ಸರ್ಚ್ ಮಾಡಿದೀನಿ. ಇಲ್ಲಿ ಬಂದಿದೆ ನೋಡ್ಬೋದು, ಹಾಕಿಶ್ ಅಂದ್ರೆ ಏನು ಅಂತ.
A hawkish policy stance involves raising interest rates to control inflation and slow economic expansion. This approach is often used when prices are rising too quickly. ಅಂದ್ರೆ ಯಾವಾಗ ಇನ್ಫ್ಲೇಷನ್ ಜಾಸ್ತಿ ಆಗ್ತಾ ಇರುತ್ತೋ ಅಂತಹ ಸಂದರ್ಭದಲ್ಲಿ ಇನ್ಫ್ಲೇಷನ್ ಕಡಿಮೆ ಮಾಡ್ಲಿಕ್ಕೆ ಅಥವಾ ಕಂಟ್ರೋಲ್ ಮಾಡ್ಲಿಕ್ಕೆ ಇಂಟ್ರೆಸ್ಟ್ ರೇಟ್ ಅನ್ನ ಜಾಸ್ತಿ ಮಾಡಿ ಮಾರ್ಕೆಟ್ಗೆ ಲಿಕ್ವಿಡಿಟಿಯನ್ನ ಕಡಿಮೆ ಮಾಡೋದು. ಸೊ ಲಿಕ್ವಿಡಿಟಿ ಕಡಿಮೆ ಮಾಡಿದ್ರೆ ಇನ್ಫ್ಲೇಷನ್ ಡೌನ್ ಆಗುತ್ತೆ. ಯಾಕಂದ್ರೆ ನಮ್ಮ ಹತ್ರ ಇರುವಂತಹ ಹಣ ಕಡಿಮೆ ಇದ್ದಾಗ ನಾವು ಜಾಸ್ತಿ ಬೈ ಮಾಡಕ್ ಹೋಗೋದಿಲ್ಲ. ಅಂತ ಸಂದರ್ಭದಲ್ಲಿ ಅಬ್ವಿಯಸ್ಲಿ ವಸ್ತುಗಳ ಬೆಲೆ ಕಡಿಮೆ ಆಗುತ್ತೆ. ಇಲ್ಲಿ ಗ್ರೋತ್ ಅನ್ನ ಕಂಟ್ರೋಲ್ ಮಾಡಕ್ಕೆ ನೋಡ್ತಾರೆ, ಸೊ ಗ್ರೋತ್ ಅನ್ನ ಕಡಿಮೆ ಮಾಡಕ್ಕೆ ನೋಡ್ತಾರೆ. ಹಾಗಾಗಿ ಇಂಟ್ರೆಸ್ಟ್ ರೇಟ್ ಜಾಸ್ತಿ ಆಗುತ್ತೆ. ಸೊ ಇದನ್ನ ಹಾಕಿಶ್ ಕಮೆಂಟ್ರಿ ಅಂತಾರೆ. ಡೋವಿಶ್ ಅಂದ್ರೆ a dovish policy stance involves lowering interest rates or raising them slowly to stimulate economic growth and avoid deflation. ಇಲ್ಲಿ ಇಂಟ್ರೆಸ್ಟ್ ರೇಟ್ ಅನ್ನ ಕಡಿಮೆ ಮಾಡಿ ಮಾರ್ಕೆಟ್ಗೆ ಅಡಿಷನಲ್ ಲಿಕ್ವಿಡಿಟಿಯನ್ನ ಪ್ರೊವೈಡ್ ಮಾಡ್ತಾರೆ. ನೋಡಬಹುದು, this approach is often used during economic slow down to prioritize job growth and investment. ಯಾವಾಗ ಎಕನಾಮಿಕ್ ಸ್ಲೋ ಡೌನ್ ಇರುತ್ತೋ, ಜಾಬ್ ಗ್ರೋತ್ ಕಡಿಮೆ ಇರುತ್ತೋ, ಅಂತ ಸಂದರ್ಭದಲ್ಲಿ ಈ ನಿರ್ಧಾರಗಳನ್ನ ತಗೊಳ್ತಾರೆ, ಗ್ರೋತ್ ಅನ್ನ ಜಾಸ್ತಿ ಮಾಡುವಂತ ನಿರ್ಧಾರ. ಇದನ್ನ ಡೋವಿಶ್ ಅಂತಾರೆ. ಈಗ ಇಲ್ಲಿ ಫೆಡ್ ಕಮೆಂಟ್ರಿ ಏನ್ ಕೊಟ್ಟಿದೆ ಅದು ಹಾಕಿಶ್, ಅಂದ್ರೆ ಗ್ರೋತ್ ಚೆನ್ನಾಗಿದೆ, ಎಸ್ಟಿಮೇಷನ್ಸ್ ಕೂಡ ಜಾಸ್ತಿ ಮಾಡಿದ್ದಾರೆ. ಮಾರ್ನಿಂಗ್ ವಿಡಿಯೋದಲ್ಲಿ ನಾನು ಕವರ್ ಮಾಡಿದ್ದೀನಿ. ಜೊತೆಗೆ ಜಾಬ್ ಮಾರ್ಕೆಟ್ ಕೂಡ ಚೆನ್ನಾಗಿ ಇಂಪ್ರೂವ್ ಆಗ್ತಾ ಇದೆ, ಗ್ರೋತ್ ಕಂಡು ಬರ್ತಾ ಇದೆ. ನಮ್ಮ ಇಂಡಿಯಾದಲ್ಲೆಲ್ಲ ನಾನು ಮಾತಾಡ್ತಿರೋದು ಅಮೆರಿಕದ ಜಾಬ್ ಮಾರ್ಕೆಟ್ ಬಗ್ಗೆ. ಅನ್ಎಂಪ್ಲಾಯ್ಮೆಂಟ್ ರೇಟ್ ಕಡಿಮೆ ಆಗ್ತಾ ಇದೆ. ಇದು ಫೆಡ್ಗೆ ಒಂದು ಕಾನ್ಫಿಡೆನ್ಸ್ ಅನ್ನ ಕೊಡ್ತಾ ಇದೆ. ಗ್ರೋತ್ ಚೆನ್ನಾಗಿದೆ, ಅನ್ಎಂಪ್ಲಾಯ್ಮೆಂಟ್ ರೇಟ್ ಕಡಿಮೆ ಆಗ್ತಿದೆ ಅಂತಂದ್ರೆ ಮಾರ್ಕೆಟ್ ಅಲ್ಲಿ ಈಗಾಗಲೇ ಲಿಕ್ವಿಡಿಟಿ ಇದೆ, ಎಕ್ಸ್ಟ್ರಾ ಲಿಕ್ವಿಡಿಟಿಯನ್ನು ಕೊಡುವಂತ ಅವಶ್ಯಕತೆ ಇಲ್ಲ ಅನ್ನೋ ಅಂತದನ್ನ ಮನದಟ್ಟು ಮಾಡ್ಕೊಡ್ತಾ ಇದೆ. ಸೊ ಹಾಗಾಗಿ ಅವರ ಸ್ಟ್ಯಾನ್ಸ್ ಈಗ ಡೋವಿಶ್ ಇಂದ ಹಾಕಿಶ್ಗೆ ಬದಲಾಗಿದೆ. ಅಂದ್ರೆ ಅವರ ಗಮನ ಗ್ರೋತ್ ಕಡೆಯಿಂದ ಇನ್ಫ್ಲೇಷನ್ ಕಂಟ್ರೋಲ್ ಮಾಡೋ ಕಡೆ ಹೋಗ್ತಾ ಇದೆ. ಸೊ ಮಾರ್ಕೆಟ್ ಯಾವಾಗ್ಲೂ ಎಕ್ಸ್ಪೆಕ್ಟ್ ಮಾಡೋದು ಗ್ರೋತ್. ಸೊ ಗ್ರೋತ್ ಮೇಲಿನ ಗಮನ ಬೇರೆ ಕಡೆ ತಿರುಗ್ತು ಅಂತಂದ್ರೆ ಮಾರ್ಕೆಟ್ ಅದನ್ನ ನೆಗೆಟಿವ್ ಆಗಿ ತಗೊಳುತ್ತೆ. ಅದಕ್ಕೆ ಬೆಸ್ಟ್ ಎಕ್ಸಾಂಪಲ್ ಇವತ್ತಿನ ಗ್ಲೋಬಲ್ ಮಾರ್ಕೆಟ್ ಗಳ ರಿಯಾಕ್ಷನ್. ಇವನ್ ರೇಟ್ ಕಟ್ ಮಾಡಿದ್ರು ಕೂಡ ಮುಂದಿನ ದಿನಗಳಲ್ಲಿ ಅಂದ್ರೆ ಎರಡ್ ಸಾವಿರದ ಇಪ್ಪತ್ತೈದು ಇಯರ್ ಏನಿದೆ ಅದರಲ್ಲಿ just twenty five basis points ಆಗ್ಬೋದು ಅನ್ನುವಂತ ಮಾತನ್ನ ತಮ್ಮ ಕಮೆಂಟ್ರಿಯಲ್ಲೇ ಪೋವೆಲ್ ಅವರು ಹೇಳಿದ್ದಾರೆ. ಮಾರ್ಕೆಟ್ ಎಕ್ಸ್ಪೆಕ್ಟ್ ಮಾಡ್ತಾ ಇತ್ತು hundred basis points, hundred basis points ಹೋಯ್ತು, ಔಟ್ ಆಫ್ ಸಿಲೆಬಸ್ ಆಗೋಯ್ತು, ಟ್ವೆಂಟಿ ಫೈವ್ ಬೇಸಿಸ್ ಪಾಯಿಂಟ್ಸ್ ಬಂತು ಹಂಡ್ರೆಡ್ ಇಂದ. ಇಮಿಡಿಯೇಟ್ಲಿ ಮಾರ್ಕೆಟ್ ರಿಯಾಕ್ಟ್ ಮಾಡೇ ಮಾಡುತ್ತೆ. ಸೊ ಅದೇ ಇವತ್ತಿನ ಪರ್ಫಾರ್ಮೆನ್ಸ್. ಸೊ ಹಾಗಾದ್ರೆ ಮಾರ್ಕೆಟ್ ಇನ್ನೂ ಬೀಳುತ್ತಾ? ಸೊ ಆ ವಿಚಾರಕ್ಕೆ ಬರೋಣ. ಅದಕ್ಕಿಂತ ಮುಂಚೆ ನಮಗೆ ಬ್ಯಾಂಕ್ ಆಫ್ ಜಪಾನ್ ಇಂದ ಇನ್ನೊಂದು ಮೇಜರ್ ಅಪ್ಡೇಟ್ ಬರೋದಿತ್ತು. ಅದು ಕೂಡ ಫೆಡ್ ಕಮೆಂಟ್ರಿ ಬಂದ ತಕ್ಷಣ ಇಮಿಡಿಯೇಟ್ಲಿ ಅವರು ಕೂಡ ಅನೌನ್ಸ್ಮೆಂಟ್ ಅನ್ನ ಮಾಡಿದ್ದಾರೆ. ಇಲ್ಲಿ ಸಿಹಿ ಕಹಿ ಎರಡೂ ಇದೆ. ಖಂಡಿತ ಶಾರ್ಟ್ ಟರ್ಮ್ ಅಲ್ಲಿ ಸಿಹಿ ಇದೆ, ಲಾಂಗ್ ಟರ್ಮ್ ಅಲ್ಲಿ ಕಹಿ ಇದೆ ಅಂತಾನೆ ಹೇಳ್ಬೋದು. ಯಾಕೆಂದ್ರೆ ನೀವು ಇಲ್ಲಿ ನೋಡಬಹುದು, B O J keeps ultra low rates, ಅಂದ್ರೆ zero point two five percent interest rate ಏನಿತ್ತು ಅದನ್ನ ಕಂಟಿನ್ಯೂ ಮಾಡಿದ್ದಾರೆ, ಇವರೇನು ಬದಲಾವಣೆ ಮಾಡಿಲ್ಲ. ಆದ್ರೆ gives few clues on when it might hike, ಅಂದ್ರೆ ಮುಂದಿನ ದಿನಗಳಲ್ಲಿ ಹೈಕ್ ಆಗ್ಬೋದು ಅನ್ನೋದ್ರ ಬಗ್ಗೆ ಕ್ಲೂ ಕೂಡ ಕೊಟ್ಟಿದ್ದಾರೆ. ಅಂದ್ರೆ ಮಾರ್ಕೆಟ್ ನ ಮೆಂಟಲಿ ರೆಡಿ ಮಾಡ್ತಿದ್ದಾರೆ ಅಂತಾನೆ ಹೇಳ್ಬೋದು ಅವರು ರೇಟ್ ಹೈಕ್ಗೆ. ನೋಡ್ಬೋದು ಇಲ್ಲಿ, There is a chance the B O J might wait until March, given he stressed the need to scrutinise next year's wage negotiation, said Junki Iwanashi, senior economist at Sumitomo Mitsui Trust Bank. ಅಂದ್ರೆ ಬಹುಶಃ ಮಾರ್ಚ್ ಆನ್ವರ್ಡ್ಸ್ ರೇಟ್ ಹೈಕ್ ಆಗುವುದು, ಅಲ್ಲಿವರೆಗೂ ಕೂಡ ಇವರು ವೆಯ್ಟ್ ಮಾಡಬಹುದು, ವೇಜ್ ನೆಗೋಸಿಯೇಷನ್ಸ್ ನ ನೋಡ್ಕೊಂಡು ಡಿಸಿಷನ್ ಕೂಡ ತಗೊಳ್ಬಹುದು ಅನ್ನುವಂತ ಎಕ್ಸ್ಪೆಕ್ಟೇಷನ್ಸ್ ಅಥವಾ ಕ್ಲೂಸ್ ಈ ಮೀಟಿಂಗ್ ಇಂದ ಸಿಗ್ತಾ ಇದೆ. ಇದು ಕೂಡ ಮಾರ್ಕೆಟ್ಗೆ ಖಂಡಿತ ಒಳ್ಳೆ ನ್ಯೂಸ್ ಅಂತೂ ಅಲ್ವೇ ಅಲ್ಲ. ಬಟ್ ಇವತ್ತಲ್ಲ ನಾಳೆ ಆಗ್ಬೇಕಾಗಿರೋದೆ. ಯಾಕಂದ್ರೆ ನೆಗೆಟಿವ್ ರೇಟ್ಸ್ ಯಾವತ್ತೂ ಇರಕ್ಕಾಗೋದಿಲ್ಲ. ತುಂಬಾ ವರ್ಷಗಳಿಂದ ಅಲ್ಲಿ ನೆಗೆಟಿವ್ ರೇಟ್ಸ್ ಇತ್ತು. ಇದರಿಂದ ಕ್ಯಾರಿ ಟ್ರೇಡ್ಸ್ ಕೂಡ ತುಂಬಾನೇ ಇದಾವೆ. ಅವೆಲ್ಲವೂ ಕೂಡ ಸ್ಕ್ವೇರ್ ಆಫ್ ಆಗುವಂತ ಚಾನ್ಸಸ್ ಕೂಡ ಇರುತ್ತೆ. ಬಟ್ ಇವತ್ತಲ್ಲ ನಾಳೆ ಆಗ್ಲೇಬೇಕು, ಅದು ಆದೇ ಆಗುತ್ತೆ ಅಂತಾನೆ ಅಂದ್ಕೊಳ್ಬಹುದು. ಈಗ ಸ್ವಲ್ಪ ಮೆಂಟಲಿ ರೆಡಿ ಆಗೋ ತರ ಮಾತುಗಳು ಕೇಳಿ ಬರ್ತಾ ಇದೆ. ಹಾಗೆ ಫೆಡ್ ನ ಈ ಹಾಕಿಶ್ ಕಮೆಂಟ್ರಿ ಏನಿದೆ, ಇದಕ್ಕೆ ಕಾರಣ ಇನ್ನೊಂದ್ ಕಡೆ ಟ್ರಂಪ್ ಅವರ ಪಾಲಿಸೀಸ್ ಅಂತ ಕೂಡ ಹೇಳ್ತಿದ್ದಾರೆ. ಟ್ರಂಪ್ ಅಧಿಕಾರಕ್ಕೆ ಬಂದ್ಮೇಲೆ ಇನ್ನು ಪಾಲಿಸೀಸ್ ಅಲ್ಲಿ ಯಾವ ರೀತಿಯ ಚೇಂಜಸ್ ಕಂಡು ಬರುತ್ತೋ, ಆಗ ಇನ್ಫ್ಲೇಷನ್ ಯಾವ ರೀತಿ ಇರುತ್ತೋ, ಆ ಎಲ್ಲ ಕಾರಣಗಳನ್ನ ನೋಡಿ ಈ ರೀತಿಯ ಡಿಸಿಷನ್ ಅನ್ನು ತಗೊಂಡಿದ್ದಾರೆ ಅನ್ನುವಂತ ಮಾತುಗಳು ಕೂಡ ಇದೆ. ಸೊ ನೋಡೋಣ, ಅವೆಲ್ಲ ಕೂಡ ಮುಂದೆ ಗೊತ್ತಾಗುತ್ತೆ ನಮ್ಗೆ. ನೆಕ್ಸ್ಟ್ ಪಾಯಿಂಟ್ ಗೆ ಬರೋಣ. ಹಾಗಾದ್ರೆ ಮಾರ್ಕೆಟ್ ಇನ್ನು ಕರೆಕ್ಷನ್ ಆಗುತ್ತಾ? ಈ ವಿಚಾರವನ್ನ ನೋಡೋದಾದ್ರೆ ಖಂಡಿತ ಬಂದಿರೋದಂತೂ ನೆಗೆಟಿವ್ ನ್ಯೂಸ್. ಹಾಗಂತ ಮಾರ್ಕೆಟ್ ತುಂಬಾನೇ ಡೌನ್ ಆಗುವಂತ ಚಾನ್ಸಸ್ ಕೂಡ ಅಷ್ಟೇನು ದೊಡ್ಡ ಮಟ್ಟದಲ್ಲಿ ಕಾಣ್ತಾ ಇಲ್ಲ. ಈಗಾಗಲೇ ನಮ್ಮ ಮಾರ್ಕೆಟ್ ಒಳ್ಳೆ ಪ್ರಮಾಣದಲ್ಲಿ ಕರೆಕ್ಷನ್ ಕೂಡ ಆಗಿದೆ. ಇನ್ ಕೇಸ್ ನಾವು ಸಿಕ್ಸ್ ಮಂತ್ಸ್ ಪರ್ಫಾರ್ಮೆನ್ಸ್ ಅನ್ನ ನೋಡಿದ್ರೆ ನೋಡಬಹುದು, ಸೆಪ್ಟೆಂಬರ್ ಹೈ ಇಂದ around eight to nine percent down ಇದೆ ಈಗಲೂ ಕೂಡ. ಡೀಸೆಂಟ್ ಕರೆಕ್ಷನ್ ಆಗಿದೆ. ಇನ್ ಕೇಸ್ ಇನ್ನೂ ಕರೆಕ್ಷನ್ ಆಯ್ತು ಅಂದ್ಕೊಳ್ಳಿ, ಮುಂದುವರೆದು ಕರೆಕ್ಷನ್ ಕಂಡು ಬಂದ್ರೆ ಖಂಡಿತ ಲಾಂಗ್ ಟರ್ಮ್ ಇನ್ವೆಸ್ಟರ್ಸ್ಗೆ ಇದು ಅಪಾರ್ಚುನಿಟಿನೇ, ಅದರಲ್ಲಿ ಏನ್ ಡೌಟೇ ಇಲ್ಲ. ನಾನು ಕೆಲವು ಸ್ಟಾಕ್ ಗಳನ್ನ ಕವರ್ ಮಾಡುವಾಗ ಇವನ್ ಮಾರ್ನಿಂಗ್ ಕೂಡ ಮೆನ್ಷನ್ ಮಾಡಿದೀನಿ, ನಿನ್ನೆ ಸಂಜೆ ಕೂಡ ಕೆಲವು ಸ್ಟಾಕ್ ಗಳನ್ನ ಕವರ್ ಮಾಡುವಾಗ ಮೆನ್ಷನ್ ಮಾಡಿದೀನಿ. ಲಾಂಗ್ ಟರ್ಮ್ ಇನ್ವೆಸ್ಟರ್ಸ್ ಒಳ್ಳೆ ಕಂಪನಿಗಳು ಕರೆಕ್ಷನ್ ಆಗ್ತಿದಾವೆ ಅಂದ್ರೆ ಅಂತಹ ಅಪಾರ್ಚುನಿಟಿನ ಗ್ರಾಬ್ ಮಾಡ್ಕೊಳ್ಳಕ್ಕೆ ನೋಡ್ಬೇಕು. ಅದರಲ್ಲಿ ಹೆದರಿಕೊಳ್ಳೋ ಅಂತದ್ದೇನಿಲ್ಲ. ಕಂಪನಿಯ ಫಂಡಮೆಂಟಲ್ಸ್ ಚೆನ್ನಾಗಿದೆಯಾ, ಕಂಪನಿಯ ಬಿಸ್ನೆಸ್ ಪರ್ಫಾರ್ಮೆನ್ಸ್ ಚೆನ್ನಾಗಿದೆಯಾ, then no worries. ಇಷ್ಟೇ ನಾವು ಮಾಡ್ಬೇಕಾಗಿರೋದು. ಈ ಎರಡು ಪಾಯಿಂಟ್ಸ್ ಅನ್ನ ಅಬ್ಸರ್ವ್ ಮಾಡಿ, ಕಂಪನಿಯ ಬಿಸ್ನೆಸ್ ಚೆನ್ನಾಗಿದೆ, ಫಂಡಮೆಂಟಲ್ಸ್ ಅಲ್ಲಿ ಚೆನ್ನಾಗಿದೆ, ಯಾವುದೇ ರೀತಿಯ ಬಿಗ್ ನೆಗೆಟಿವ್ ಇಂಡಿಕೇಶನ್ ಇಲ್ಲ ಅಂತಂದ್ರೆ ಜಸ್ಟ್ ಅಂತ ಸ್ಟಾಕ್ ಗಳಲ್ಲಿ ಕಂಟಿನ್ಯೂ ಮಾಡಬೇಕು. ಅದನ್ನ ಬಿಟ್ಟು ಬೇರೆ ಏನು ಮಾಡೋ ಅಂತ ಅವಶ್ಯಕತೆ ಇಲ್ಲ. ಸಾಧ್ಯವಾದ್ರೆ ನಮ್ಮ ಹತ್ರ ಕ್ಯಾಶ್ ಇದ್ರೆ ಆಡ್ ಮಾಡ್ಬೇಕು, ಇಲ್ವಾ ಇರುವಂತ ಹೋಲ್ಡಿಂಗ್ ಅನ್ನ ಜಸ್ಟ್ ಹೋಲ್ಡ್ ಮಾಡ್ಬೇಕು. ಅದು ಖಂಡಿತ ನಮಗೆ ಒಳ್ಳೆ ರಿಸಲ್ಟ್ ಅನ್ನ ಕೊಟ್ಟೆ ಕೊಡುತ್ತೆ, ಅದರಲ್ಲಿ ಏನ್ ಡೌಟ್ ಇಲ್ಲ. ಹಾಗಾಗಿ ಲಾಂಗ್ ಟರ್ಮ್ ಇನ್ವೆಸ್ಟರ್ಸ್ ಖಂಡಿತ ಈ ಕರೆಕ್ಷನ್ ಗಳಿಗೆ ಹೆದರ್ಕೊಳ್ಳುವಂತ ಅವಶ್ಯಕತೆ ಇಲ್ಲವೇ ಇಲ್ಲ. ಆರಾಮಾಗಿ ನೀವು ಒಳ್ಳೆ ಸ್ಟಾಕ್ ಗಳನ್ನ ಹೋಲ್ಡ್ ಮಾಡಬಹುದು. ಬಟ್ ಶಾರ್ಟ್ ಟರ್ಮ್ ಇನ್ವೆಸ್ಟರ್ಸ್ ವಾಲಟಿಲಿಟಿಗೆ ತಕ್ಕಂತೆ ನಿರ್ಧಾರಗಳನ್ನ ತಗೊಳ್ತಾರೆ, ಅವರ ಸ್ಟ್ರಾಟಜೀಸ್ ಏನಿರುತ್ತೋ ಅದರ ಮೇಲೆ. ಹಾಗಾಗಿ long term investors no need to worry, ಒಳ್ಳೆ ಸ್ಟಾಕ್ ಗಳನ್ನ ಕರೆಕ್ಷನ್ ಅಲ್ಲಿ ಬಳಸ್ಕೊಂಡು ಆಡ್ ಮಾಡೋಕೆ ನೋಡಿ. ಯಾಕಂದ್ರೆ ಮಾರ್ಕೆಟ್ ಯಾವತ್ತು ಈ ತರದ ಏಳು ಬೀಳುಗಳ ನಂತರನೇ ಮೇಲೆ ಹೋಗೋದು. ಈ ಹಿಂದೆ ಕೂಡ ಸಾಕಷ್ಟು ಸಲ ನೋಡಿದ್ವಿ. ನಾನು ಪದೇ ಪದೇ ಕವರ್ ಮಾಡ್ತಾ ಇರ್ತೀನಿ ಇದನ್ನ, ಲಾಂಗ್ ಟರ್ಮ್ ಅಲ್ಲಿ ಮಾರ್ಕೆಟ್ ಒಳ್ಳೆ ಪರ್ಫಾರ್ಮೆನ್ಸ್ ಕೊಡೋದು ಅಂತ. ಹಾಗಾಗಿ ನೀವು ಕಾನ್ಸಂಟ್ರೇಟ್ ಮಾಡಬೇಕಾಗಿರೋದು ಒಳ್ಳೆ ಸ್ಟಾಕ್ ಗಳ ಕಡೆ. ಕ್ವಾಲಿಟಿಗೆ ಆದ್ಯತೆ ಕೊಡಿ, ಕ್ವಾಂಟಿಟಿಗಲ್ಲ. ಜೊತೆಗೆ ಲಾಂಗ್ ಟರ್ಮ್ಗೆ ಇನ್ವೆಸ್ಟ್ ಮಾಡಿ, ತಾಳ್ಮೆ ಇರಲಿ, ಇದು ತುಂಬಾನೇ ಮುಖ್ಯ. ಸರಿ ಗೆಳೆಯರೆ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.